ಹೇ ತಂದೆ ಅಮರೇಶ್ವರ, ಈಗಲಾದರೂ ಸಂತೋಷವಾಯಿತೇ? ಈ ಬಡ ರೈತ ಯಾವ ತಪ್ಪು ಮಾಡಿರುವನೆಂದು ಕಷ್ಟದ ಮೇಲೆ ಕಷ್ಟ ಕೊಡುತ್ತಿರುವೆ ಹೇಳು ತಂದೆ, ಹೇಳು. ಆ ನನ್ನ ತಮ್ಮ ಭರತ ಎಲ್ಲಿರುವನೋ, ಏನು ಮಾಡುತ್ತಿರುವನೋ ಒಂದು ತಿಳಿತಾ ಇಲ್ಲ. ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಅಗಲಿ ಬಹು ದೂರ ಹೋಗಿರಬೇಕು. ಇಲ್ಲ ಇಲ್ಲ, ನನ್ನ ತಮ್ಮ ಸತ್ತಿಲ್ಲ, ಬದುಕಿರುತ್ತಾನೆಂದು ನನ್ನ ಅಂತರಾಳ ಒತ್ತಿ ಒತ್ತಿ ಹೇಳುತ್ತದೆ. ಬದುಕಿರುತ್ತಾನೆಂದು. ಆ ಸೊಕ್ಕಿನ ಸೂಳೆ ಮಕ್ಕಳ ಜಯರಾಜ್ ಮತ್ತು ವಿರಾಟ್, ಆ ಕರ್ಮ ಚಾಂಡಾಲರು ಚೆಂಡು ಕಡಿಯಲು ಬಂದೇ ಬರುತ್ತಾನೆ. ಬ್ರಹ್ಮಾಂಡದಲ್ಲಿ ಕೊಪ್ಪಿ ನಿಂತ ಕರಿಚಿರತೆಯಾಗಿ ಬಂದೇ ಬರುತ್ತಾನೆ ಆ ನನ್ನ ತಮ್ಮ ಭರತ.
ಬನ್ನಿ, ಊಟ ಮಾಡಿ ಮಾತ್ರೆ ತೆಗೆದುಕೊಳ್ಳುವಿರಂತೆ.
ಆರತಿ, ಆರತಿ, ನನಗೆ ಹಸಿವಿಲ್ಲ ಆಟ. ಆರತಿ, ನೀನು ಊಟ ಮಾಡು.
ಪ್ರತಿನಿತ್ಯ ನೀವು ಈ ರೀತಿ ಅಳುತ್ತಾ ಚಿಂತೆ ಮಾಡ್ತಾ ಕುಳಿತುಕೊಂಡ್ರೆ ನಿಮ್ಮ ಆರೋಗ್ಯದ ಗತಿ ಏನು? ಸ್ವಲ್ಪ ಆದ್ರೂ ವಿಚಾರ ಮಾಡಿದ್ರ ನೀವು? ಬನ್ನಿ, ದಮ್ಮಯ್ಯ ಅಂತೀರಿ, ಒಂದು ತುತ್ತು ಊಟ ಮಾಡಿ ಸಾಕು.
ಆರತಿ, ಯಾವ ಸಂತೋಷಕ್ಕಾಗಿ ಊಟ ಮಾಡಲಿ ಹೇಳು ಆರತಿ, ಹೇಳು. ಆ ನನ್ನ ತಮ್ಮ ನಮ್ಮನ್ನೆಲ್ಲ ಅಗಲಿ ನಮ್ಮನ್ನು ಅನಾಥರನ್ನು ಮುಗಿ ಮಾಡಿ ಹೋಗಿದ್ದಾನೆಂದು ಅದಕ್ಕೋಸ್ಕರ ಊಟ ಮಾಡಲೇ ಹೇಳು ಆರತಿ, ಹೇಳು.
ಸ್ವಾಮಿ, ನೀವು ಇದೇ ರೀತಿ ಚಿಂತೆ ಮಾಡುತ್ತಾ ತಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಕುಳಿತುಕೊಂಡ್ರೆ ನಿಮ್ಮನ್ನು ನಂಬಿಕೊಂಡ್ರು ಈ ಜೀವ ಈ ಮನೆಯಲ್ಲಿ ಒಂದಿದೆ. ಯಾವತ್ತಾದ್ರೂ ನಾನು ನಿಮ್ಮನ್ನು ಬಿಟ್ಟು ಒಂದು ಹನಿ ನೀರಾದ್ರೂ ಕುಡ್ದಿದ್ದೇನ? ನೋಡಿ, ನಿಮ್ಮನ್ನು ಬಿಟ್ಟು ನಾನು ಊಟ ಮಾಡೋದಂದ್ರೆ ಯಾವ ಮಾತು ಅಂತ ಹೇಳ್ತಾ ಇದ್ದೀರಾ ನೀವು? ಬನ್ನಿ, ಜಾಸ್ತಿ ವಿಚಾರ ಮಾಡಬೇಡಿ.
ಊಟ ಮಾಡೆಂದು ಒತ್ತಾಯ ಮಾಡಬೇಡ ಆರತಿ, ಒತ್ತಾಯ ಮಾಡಬೇಡ. ಊಟ ಮಾಡಿ ಬಾಳಿ ಬದುಕುವುದಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಟು ಬಿಡು ಆರತಿ, ವಿಷ ಕುಡಿದು ಪ್ರಾಣ ಬಿಟ್ಟು ಬಿಡುತ್ತೇನೆ.
ಏನ್ ಮಾತು ಅಂತ ಆಡ್ತಾ ಇದ್ದೀರಾ ನೀವು? ನೀವು ಸತ್ತು ನನ್ನನ್ನು ಅನಾಥರನ್ನಾಗಿ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರಾ ನೀವು? ಸ್ವಾಮಿ, ಯಾವುದೇ ಹೆಣ್ಣಾಗ್ಲಿ ತನ್ನ ಗಂಡನ ಮುಂದೆ ತನ್ನ ಸಾವು ಬರ್ಲಿ ಅಂತ ಬಯಸಲ್ಲ ವಿನಃ ಗಂಡನನ್ನು ಕಳ್ಕೊಂಡು ಮುಂಡೆಯಾಗಿ ಬದುಕಬೇಕು ಅಂತ ಯಾವ ಹೆಣ್ಣು ಇಷ್ಟಪಡೋದಿಲ್ಲ ಸ್ವಾಮಿ. ನೋಡಿ, ಜೊತೆಗಿದ್ರೆ ಒಟ್ಟಿಗೆ ಇರೋಣ, ಸತ್ರೆ ಇಬ್ಬರು ಒಟ್ಟಿಗೆ ಸಾಯೋಣ. ಇನ್ನೊಂದು ಸಾರಿ ಈ ಮಾತು ಮಾತಾಡಿದ್ರೆ ಖಂಡಿತವಾಗಿ ನಾನು ಸತ್ತೋಗ್ತೀನಿ ಸ್ವಾಮಿ, ಸತ್ತೋಗ್ತೀನಿ ಅಷ್ಟೇ.
ಮತ್ತೇನು ಮಾಡುದು ಆರತಿ, ಪ್ರಾಣ ಬಿಡುವ ಪರಿಸ್ಥಿತಿ ಬಂದೊದಗಿದೆ ನಮಗೆ. ಆ ದೇವರಿಗೂ ಬರಲಿಲ್ಲ ಈ ಬಡವರ ಮೇಲೆ ಕರುಣೆ. ಬಡವರನ್ನೇ ಬಡದು ತಿನ್ನುವ ಬಂಡ ಶ್ರೀಮಂತರೇ ಈ ಭೂಮಿಯಲ್ಲಿ ಬಹಳಷ್ಟು ಜನ ಇರುವಾಗ ಯಾರೇನು ಮಾಡಲು ಸಾಧ್ಯವಿಲ್ಲ ಆರತಿ, ಯಾರೇನು ಮಾಡಲು ಸಾಧ್ಯವಿಲ್ಲ. ಆ ನನ್ನ ತಮ್ಮನಿಗೋಸ್ಕರವಾದರೂ ನಾವು ಬದುಕಲೇಬೇಕು. ಆ ನನ್ನ ತಮ್ಮ ಬರಗ್ತಾ ಬದುಕಿರುವುದು ಸತ್ಯ ಆರತಿ, ಸತ್ಯ.
ಹೌದು ಸ್ವಾಮಿ, ಆಕಾಶದಲ್ಲಿ ಸೂರ್ಯಚಂದ್ರ ಇರುವುದು ಎಷ್ಟು ಸತ್ಯವೋ ನನ್ನ ಮೈದುನ ಇರುವುದು ಅಷ್ಟೇ ಸತ್ಯ ಸ್ವಾಮಿ.
ಆರತಿ, ನನ್ನ ತಮ್ಮ ಸಿಗುವವರೆಗೂ ನಾವು ಈ ಮನೆಗೆ ಹೆಜ್ಜೆ ಇಡುವುದೇ ಬೇಡ. ಆ ನನ್ನ ತಮ್ಮ ಬರುವವರೆಗೂ ನಾವು ನಮ್ಮ ಮನೆ ದೇವರಿಗೆ ದೀಪ ಹಚ್ಚುವುದೇ ಬೇಡ.
ಸ್ವಾಮಿ, ಮೊದಲು ಸ್ವಲ್ಪ ಊಟ ಮಾಡಿ, ನಂತರ ನಿಮ್ಮ ತಮ್ಮನನ್ನು ಹುಡುಕೋದಕ್ಕೆ ನಾವಿಬ್ರು ಸೇರಿ ಹೋಗೋಣಂತೆ.
ಬೇಡ ಆರತಿ, ಬೇಡ. ಮೊದಲು ಆ ನನ್ನ ತಮ್ಮನನ್ನು ಹುಡುಕುವ ವ್ಯವಸ್ಥೆ ಮಾಡೋಣ ನಡಿ.
ಆಯ್ತು ರೀ, ನನ್ನ ಮೈದುನ ಸಿಕ್ಕರೆ ಆ ನಮ್ಮ ಮನೆ ದೇವರಿಗೆ ತುಪ್ಪದ ದೀಪವನ್ನು ಖಂಡಿತವಾಗಿಯೂ ಹಚ್ತೀನಿ. ಬನ್ನಿ ಹೋಗೋಣ.
ಆಯ್ತು ನಡಿ ಆರತಿ.
ಬಡವನ ಜೀವನ ಬರಡು ಭೂಮಿಯ ಹಾಗೆ, ಬಡವನ.